ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ವಿರಾಮದ ನಂತರ ಮತ್ತೊಮ್ಮೆ ಡಾಕ್ಟರ್ ಸಿನಿಮಾ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಡಾಕ್ಟ್ರೆ, ನೀವು ಅಶ್ವಥ್ ಅವ್ರ ಬಗ್ಗೆ ಹೇಳ್ತಾ ಹೇಳ್ತಾ ನೀವು ಕೂಡ ಭಾವುಕರಾದ್ರಿ, ನಮಗೂ ಕೂಡ ಅದೇ ರೀತಿಯಾದ ಒಂದು ಎಮೋಷನಲ್ ಫೀಲಿಂಗ್ ಇತ್ತು. ಡಾಕ್ಟ್ರೆ, ಮುಂದೇನಾಯಿತು?
ನೀವು ಸಿನಿಮಾ ಕತೆ ಕೇಳಿದಾಗೆ ಕೇಳ್ತಾರೆ, ಇದು ಸಿನಿಮಾ ಕಥೆನೇ, ಸಿನಿಮಾದವರ ಕತೆ.
ಪುರುಷರತ್ನ.
ಎಸ್, ಪುರುಷರತ್ನ. ಅದಕ್ಕೆ ಪುರುಷರತ್ನ ಅಂತ ನಾನು ಫಸ್ಟ್ ಟೈಟಲ್ ಹೇಳಿರೋದು.
ಹೌದು,
ಆ ಆರ್ಟಿಕಲ್ ಬಂತಲ್ಲ, ಅವರಿಗೆಲ್ಲ ಸೌಲಭ್ಯ ಆಯಿತು, ನನಗೆ ಭಾರಿ ಖುಷಿ ಆಯಿತು. ನಮ್ಮ ಮನೆಯ ಹಿರಿಯೊಬ್ಬರಿಗೆ ಇದೊಂದು ಕೊಡಿಸಿದ್ದು, ನನ್ನ ನನ್ನ ಕೈಲಿ ಏನಿಲ್ಲ, ಬಟ್ ಒಂದು ಆರ್ಟಿಕಲಿಂದ ಅದೆಲ್ಲ ಆಗೋಯ್ತಲ್ಲ ಅಂತೇಳಿ ತುಂಬ ಜನ ದುಡ್ಡು ಕೊಡ್ಲಿಕ್ಕೆ ಶುರು ಮಾಡಿದರು. ರೆಗ್ಯುಲರ್ ಫೋನ್ ಮಾಡೋರು ನನಗೆ ಅಶ್ವಥ್. ಅದರ ನಂತರ ಈ ಮನುಷ್ಯ ಏನೋ ಮಾಡ್ತಾನೆ ಅಂತ ನನಗೆ ಒಂದು ಸೆಕ್ಯೂರಿಟಿ ಭಾವನೆ. ಅವರು ಉಳಿದ ಯಾವ ಫ್ಯಾಮಿಲಿ ಮೇಲೆ ನಂಬಿಕೆ ಇರಲಿಲ್ಲ, ನನ್ನ ಮೇಲೆ ನಂಬಿಕೆ ಇತ್ತು, ಅದಕ್ಕೆ ಮಗ ಅಂತ ಕರೀತಿದ್ದಿದ್ದು. ಫೋನ್ ಮಾಡಿಬಿಟ್ಟು ತುಂಬ ಜನ ದುಡ್ಡು ಕೊಡಲಿಕ್ಕೆ ಬರ್ತಾರೆ ಮಗ, ನಾನು ಹೇಗೆ, ನಾನು ಸ್ವಾಭಿಮಾನಿ, ನಾನು ಆಗ ಹೇಳಿದ್ನಲ್ಲ, ಮೂವತ್ತು ರೂಪಾಯಿ ಕೊಟ್ಟರೆ ಹತ್ತು ರೂಪಾಯಿ ವಾಪಸ್ ಕೊಟ್ಟಂಥ ಸ್ವಾಭಿಮಾನಿಯವರು ಅಂಥವರು ಆ ದುಡ್ಡನ್ನೆಲ್ಲ ಹೇಗೆ ತಗೊಳ್ತೀರಿ ಅಂತೇಳಿ, ತಗೊಳ್ ತಗೊಳ್ಳೋದು ಹೇಗೆ ಅಂತ.
ನಿಜ, ಹೌದು ಹೇಳಿದ್ರಿ,
ನೀವು ತಪ್ಪು ತಿಳ್ಕೊಂಡಿದ್ದೀರಿ ಚಾಮಯ್ಯ ಮೇಷ್ಟ್ರು, ಎಂಥ ಚಾಮಯ್ಯ ಮೇಷ್ಟ್ರು ಹೇಗಾದರು ಅದನ್ನು ನನ್ನ ನಂತರ ಕೇಳುವಂಥ ಪರಿಸ್ಥಿತಿ ಬಂತು. ನಾನು ಅದಕ್ಕೆ ಹೇಳಿದೆ, ನೋಡಿ ನೀವು ಬರೇ ಒಬ್ಬ ನಟ ಅಲ್ಲ, ಒಬ್ಬ ಕಲಾವಿದ ಅಂತೇಳಿ ಅಲ್ಲ, ಒಬ್ಬ ಮನೆಯ ಯಜಮಾನ ಅಂತಲ್ಲ, ನೀವು ಇದು ಇದು ಈ ಕಲಾಶ್ರೀ ಮನೆಯ ಯಜಮಾನ ಅಂತಲ್ಲ, ಇಡೀ ಕರ್ನಾಟಕದ ಯಜಮಾನ ನೀವು, ಕರ್ನಾಟಕ ಎಂಬ ಮನೆಯ ಯಜಮಾನ ನೀವು. ಆ ಮನೆಯ ಮಕ್ಕಳು ಬಂದು ನಿಮಗೆ ದುಡ್ಡು ಕೊಟ್ಟಾಗ ಈ ಮನೆಯಲ್ಲಿ ಕೊಟ್ಟರೆ ನೀವು ತಗೊಳ್ಳಲ್ವಾ? ಶಂಕರ ಅಶ್ವತ್ಥ ಕೊಟ್ಟರೆ ತಗೊಳ್ಳಲ್ವಾ?
ಖಂಡಿತ.
ಸುಧಾ ಅವರು ಕೊಟ್ಟರೆ ತಗೊಳ್ಳಲ್ವಾ? ಅವರು ಆ ಪ್ರೀತಿಯಿಂದ ಕೊಡ್ತಾರೆ, ನಿಮ್ಮನ್ನು ಅವಮಾನ ಮಾಡಬೇಕು ಅಂತೇಳಿ ಅಲ್ಲ. ಇಂಥದ್ದೆಲ್ಲ ಫೋನಲ್ಲಿ ಹೇಳಿ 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 ಅಂದರೆ ನಾನೇನು ಮಾಡಲಿ ಅಂತ ಕೇಳಿದರು. ತೀರ್ಮಾನ ನನಗೆ ಬಿಟ್ಟರು, ಮೊದಲು ತಗೊಳ್ಳಿ ಅಂತ ಹೇಳಿದೆ. ಸಾಯುವ ಕಾಲಕ್ಕೆ ಇಪ್ಪತ್ತೆರಡು ಲಕ್ಷ ಬ್ಯಾಂಕಲ್ಲಿತ್ತು, ಟ್ವೆಂಟಿ ಟೂ ಲ್ಯಾಕ್ಸ್ ಆ ಕಾಲದಲ್ಲಿ. ಒಬ್ಬರು ಇಲ್ಲಿ ಕೋಲಾರದಿಂದ ಒಂದು ಹೆಂಗಸು ರಿಟೈರ್ಡ್ ಆದ ದಿವಸ, ಅಂದರೆ ಅವರು ರಿಟೈರ್ಡ್ ರಿಟೈರ್ಡ್ ಆದಮೇಲೆ ದುಡ್ಡು ಬರುತ್ತಲ್ಲ, ಅದನ್ನೆಲ್ಲ ಒಂದು ಲಾರಿಯಲ್ಲಿ ಹಾಕ್ಕೊಂಡು ಅಕ್ಕಿ, ಬೇಳೆ, ಕಾಳು, ಈ ತರಕಾರಿ ಎಲ್ಲ ತುಂಬಿಸ್ಕೊಂಡು ಅಲ್ಲಿಗೆ ಬಂದರು ಮನೆಗೆ. ಇದನ್ನು ಅಶ್ವತ್ಥ ಅಂತ ಹೇಳೋದು. ಮನೆಗೆ ಬಂದು ಒಂದು ವಾರ ನನ್ನಲ್ಲಿದ್ದರು. ಇದು ಅಪ್ಪಾಜಿ ನಿಮಗೆ ಇದು ನನ್ನ ಸೇವೆ ಅಂತೇಳಿ ಕಾಲು ಒತ್ತು ಇದೆಲ್ಲ. ಮಾನವೀಯತೆ ಎಲ್ಲಿಗೆ, ಯಾವ ಮಟ್ಟಕ್ಕೆ
ನಾವೀಗ ಸುಮಾರೊಂದು ಸೋಷಿಯಲ್ ಮೀಡಿಯಾದಲ್ಲಿ ವೀಡಿಯೋಸ್ ನೋಡ್ತಿರ್ತೀವಿ ಸರ್. ಹೆಂಗೆ ಮಾಡ್ತಾರೆ ಅಂದರೆ, ಜನರನ್ನ ಟೆಸ್ಟ್ ಮಾಡೋಕ್ಕೆ ಅಂತ ರೋಡಲ್ಲಿ ಹೋಗೋದು, ಗಾಡೀಲಿ ಬಿದ್ದೋಗೋ ಥರ ಡ್ರಾಮಾ ಮಾಡೋದು, ಎಷ್ಟೋ ಜನ ಬಂದು ಸಹಾಯಕ್ಕೆ ಬರ್ತಾರೆ ಅಂತ ನೋಡೋದು. ಈ ಥರ ವೀಡಿಯೋಸ್ ಮಾಡೋದು ನಾವು ಇವಾಗ ನೋಡ್ತಾ ಇದ್ದೀವಿ. ಬಟ್ ಅದರ ಮಾನವೀಯತೆ ಅನ್ನೋದಕ್ಕೆ ನಿಜವಾದ ಅರ್ಥ ಅವತ್ತು ಸಿಕ್ಕಿತ್ತು, ಅಶ್ವಥ್ ಅವ್ರಿಗೆ ಸಿಕ್ಕಿದ್ದು ಅಲ್ವಾ?
ಇದು? ಎಸ್ ಎಸ್ ಹಂಡ್ರೆಡ್ ಪರ್ಸೆಂಟ್ ಹೌದು.
ಒಂದು ಚಿತ್ರ ಚಿತ್ರರಂಗ ಕೆಲವೊಬ್ರನ್ನ ಸುಮಾರು ಜನ ನಾವು ಮೂಲೆ ಗುಂಪಾಗಿರೋದು ನೋಡಿದ್ದೀವಿ. ಯಾರು ಅವ್ರನ್ನ ಕೇರೆ ಮಾಡ್ದೇನೆ ಒಂದು ಮೂಲೆ ಗುಂಪಾಗ್ಬಿಟ್ಟಿರ್ತಾರೆ, ಅಂಥವ್ರನ್ನೂ ನೋಡಿದ್ದೀವಿ. ಹಾಗೇನೆ ಒಂದು ಚಿತ್ರ ಅಥವಾ ಸುಮಾರು ಚಿತ್ರಗಳು ಮಾಡಿ ಈ ರೀತಿಯಲ್ಲಿ ಮಾನವೀಯತೆಯನ್ನು ಬಡದೆಬ್ಸೋದು ಜನರಲ್ಲಿ, ಅದು ನಿಮ್ಮ ಮೂಲಕ ಎಷ್ಟು ಖುಷಿ ಆಗುತ್ತದು.
ಅದು ಸೌಭಾಗ್ಯ, ಅದು ಸೌಭಾಗ್ಯ, ನನ್ನ ಸೌಭಾಗ್ಯ. ಅದು ಅಂಥ ಒಂದು ಸಂದರ್ಭ ಬಂತಲ್ಲ ಅಂತೇಳಿ ನಾನು ಹೆಮ್ಮೆ ಪಡ್ತೀನಿ ನನ್ನ ಬಗ್ಗೆ. ಅಹಂಕಾರ ಯಾವತ್ತಲ್ಲ, ಹೆಮ್ಮೆ.
ಖಂಡಿತ.
ಏನೋ ಒಂದು ಮಾಡಿದ, ಎಂಥದೊಂದು ಸಾಧನೆ ಮಾಡಿದ ಒಂದು ತೃಪ್ತಿ ಇದೆ. ಇದು ಆಯಿತಾ, ಇಲ್ಲಿಗೆ ಮುಗಿಲಿಲ್ಲ. ದುಡ್ಡು ಕೊಡೋದು ಬರ್ತಾನೆ ಇದೆ. ನನಗೆ ಅಶ್ವಥ್ ಅವರು ಮಗ ಅಂತೇಳಿ ಫೋನ್ ಮಾಡೋದು ನಡೀತಾ ಇದೆ. ಇದರ ಮಧ್ಯೆ ಒಂದು ಘಟನೆ ಏನಂದರೆ, ಅಶ್ವಥ್ ಅವರ ಮಗ ಮಗ ಇದ್ದು ಯಾಕೆ ಈ ಪರಿಸ್ಥಿತಿ ಬಂತು ಅಂತ ನೀವು ಕೇಳ್ಬೋದು.
ಹೌದು ಹೌದು,
ಆತ ಮೆಡಿಕಲ್ಗೆ ಸಂಬಂಧಪಟ್ಟ ಒಂದು ಕೋರ್ಸ್ ಮಾಡಿರೋದು, ಡಿಪ್ಲೊಮಾ ಅದೇನೋ ಇದು ಹೇಳ್ತಾರೆ. ಅದಕ್ಕಾಗಿ ಒಂದು ಮೆಡಿಕಲ್ ಶಾಪು ಕೊಟ್ಟರು ಅವರಿಗೆ, ಮಾಡಿಕೊಟ್ರು ಆ ಕಾಲದಲ್ಲಿ.
ಸರ್ಕಾರದ ಕಡೆಯಿಂದ.
ಅಲ್ಲಲ್ಲ, ಅಶ್ವಥ್ ಆಮೇಲೆ ಅಲ್ಲ, ಅಶ್ವಥ್ ಮಾಡಿಕೊಟ್ಟಿದ್ದೆ, ಮಗ ಏನೋ ಒಂದು ಒಂದು ಜಾಬ್ನಲ್ಲಿ ಇರಲಿ ಅಂತೇಳಿ.
ಅಶ್ವಥ್ ಅವರು. ಹಾಂ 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 ಅಶ್ವಥ್ ಅವರು.
ಸೊ ಅದು ನಡೆಸಲಿಕ್ಕೆ ಆಗಿಲ್ಲ, ಮೆಡಿಕಲ್ ಶಾಪ್ ಕ್ಲೋಸ್ ಮಾಡಿದರು. ಅಲ್ಲಿ ಲಾಸ್ ಆಯಿತು, ಹಾಕಿದ್ದು ದುಡ್ಡು ವೇಸ್ಟ್ ಆಯಿತು. ಯಾವುದು ರಿಟೈರ್ಡ್ ಆದಮೇಲೆ ಒಂದಷ್ಟು ಜನ ದುಡ್ಡು ಕೂಡಿಟ್ಟಿದ್ರೋ ಅದೆಲ್ಲ ಹಾಗೆ ಕರಗುತ್ತಾ ಬಂತು. ಇವರಿಗೆ ಕೆಲಸ ಇಲ್ಲ ಶಂಕರ್ ಅಶ್ವಥ್ಗೆ ಆ್ಯಸ್ ಎ ನಟ. ಯಾರೋ ಕರೀತಾರೆ, ಏನೋ ಮಾಡ್ತಾರೆ, ಅದು ಇದು ಅಂತೇಳಿ ಅದು ಸಾಕಾಗ್ತಾ ಇರಲಿಲ್ಲ. ಶಂಕರ್ ಅವರ ಪತ್ನಿ ದೊಡ್ಡ ಸೆಲ್ಯೂಟ್ ಮಾಡೋಕೆ ಅವರಿಗೆ, ಸುಧಾ ಅವರು. ಅವರು ಕ್ಯಾಟ್ರಿಂಗ್ ಶುರು ಮಾಡಿದರು. ಕ್ಯಾಟ್ರಿಂಗ್ ಮನೆಯಲ್ಲಿ ಕ್ಯಾಟ್ರಿಂಗ್ ಶುರುವಾದ ಕಥೆ ಚೆನ್ನಾಗಿದೆ. ಅಲ್ಲಿ ಪಕ್ಕದಲ್ಲಿ ಹಿರಿಯರು ಒಂದು ಮನೆಯಲ್ಲಿದ್ದರು, ಅವರು ಯಾರೂ ಇರಲಿಲ್ಲ, ಅವರಿಗೆ ಊಟ ಕೊಡಬೇಕಾಗಿತ್ತು. ಸೊ ಅವರು ಪ್ರೀತಿಯಿಂದ ಬಂದು ಕೇಳಿದರು, ಒಂದು ಊಟ ಕೊಡಬೇಕು, ಇದು ಮಾಡಿ ಕೊಡ್ತೀರಾ ಅಂತೇಳಿ. ಇವರು ಎರಡು ಬಾಕ್ಸ್ ಮಾಡಿ ಕೊಟ್ಟರು, ನಾಲ್ಕು ಬಾಕ್ಸ್ ಆಯಿತು, ಐದು ಬಾಕ್ಸ್ ಆಯಿತು, ಎಲ್ಲ ಬರ್ಲಿಕ್ಕೆ ಶುರು ಮಾಡಿದರು. ಕ್ಯಾಟ್ರಿಂಗ್ ಶುರು ಮಾಡಿಬಿಟ್ರು. ನಾನು ಚಪಾತಿ ಲಟ್ತಿರೋಗ ಹೋಗಿದ್ದೆ, ತಲೆಗಿಲ್ಲದೆ ಎಲ್ಲ ಕಟ್ಕೊಂಡು ಗ್ಲೌಸ್ ಹಾಕ್ಕೊಂಡು. ಆ ಅಮ್ಮ ಸಂಸಾರವನ್ನು ನಿಭಾಯಿಸೋ ರೀತಿ ಇದೆಯಲ್ಲ, ಇದೆಲ್ಲ ಅಶ್ವಥ್ ಹೋದ್ಮೇಲೆ.
ಹ್ಞೂ
ಶಂಕರ್ ಅಶ್ವಥಿಗೆ ಕೆಲಸ ಇಲ್ಲ, ಕ್ಯಾಬ್ ಡ್ರೈವಿಂಗ್, ಅಲ್ಲಿ ಇಲ್ಲಿ ಕರೀತಾರೆ ಅಷ್ಟೇ, ಹೋಗಿ ಆ್ಯಕ್ಟ್ ಮಾಡ್ತಾರೆ.
ಡ್ರೈವಿಂಗ್
ಅವರು ಅವರ ಅವ್ರ ಸ್ಟೋರಿ ಇನ್ನೂ ಚೆನ್ನಾಗಿದೆ. ಅಂದರೆ ಅಶ್ವತ್ಥ ಮಗ ಅಂತ ಗೊತ್ತಾದ ಮೇಲೆ ಪ್ಯಾಸೆಂಜರ್ಸ್ ಯಾವ ರೀತಿ ಡೈರೆಕ್ಟ್ ಮಾಡ್ತಾರೆ ಅಂತೇಳಿ ನಾನು ಹೇಳಿದ್ದೆ, ನೀವು ಅದನ್ನು ಬರೀರಿ, ಅದನ್ನು ನಾನು ಬರಿತೀನಿ, ಘಟನೆಗಳನ್ನು ಕೊಡಿ ಅಂತೇಳಿ.
ಖಂಡಿತ.
ಅದ್ಭುತ ಎಕ್ಸ್ಪೀರಿಯನ್ಸ್ ಅದು. ಅದು ಈಗ ಸೆಟ್ಲ್ ಆಗಿದ್ದಾರೆ, ಆರಾಮಾಗಿದ್ದಾರೆ. ಆಮೇಲೆ ಮೇಲಿನ ಮನೆ ಇದೆಲ್ಲ ಬಾಡಿಗೆ ಕೊಟ್ಟು ಮೇಲೆ ಕಟ್ಟಿದರು. ಯಾವುದು ದುಡ್ಡು ಬ್ಯಾಂಕಲ್ಲಿತ್ತೋ ಅದರಿಂದ ಮೇಲೆ ಮನೆ ಕಟ್ಟಿದರು, ಅದನ್ನು ಬಾಡಿಗೆ ಕೊಟ್ಟರು. ಸೊ ಓಕೆ, ಈಗ ಆರಾಮ. ಅದರ ಮಧ್ಯೆ ನಡೆದಿರೋದೇನೆಂದರೆ, ನಾನು ಒಂದು ಸಲ ಫೋನ್ ಬಂತು, ಅಪ್ಪ ತುಂಬ ಕಂಗಾಲಾಗಿದ್ದಾರೆ ಅಂಥೇಳಿ. ಅಷ್ಟರಲ್ಲಿ ಅಡ್ಮಿಟ್ ಮಾಡಿದರು, ಹಾಸ್ಪಿಟಲ್ನ ಅಡ್ಮಿಟ್ ಅಡ್ಮಿಟ್ ಮಾಡಿದರು. ಮಾಡಿಬಿಟ್ಟು ಶಂಕರ್ ಫೋನ್ ಮಾಡಿ, ಅಣ್ಣ ನಾನು ಈಗ ಹೇಳ್ತೇನೆ ಅಂತ ಬೇಜಾರು ಮಾಡ್ಕೋಬೇಡಿ, ಅಪ್ಪಾಜಿ ಹೇಗೆ ಅಲ್ಲಿಂದ ಬರ್ತಾರೋ ಇಲ್ವಾ ನನಗೆ ಐಡಿಯಾ ಇಲ್ಲ ಹಾಸ್ಪಿಟ್ಲಿಂದ, ಬಟ್ ಅವರನ್ನು ಒಂದು ಎಂಟು ಅಥವಾ ಹತ್ತು ವರ್ಷ ಅವರು ಬದುಕಿದರೆ ಅದು ನಿನ್ನ ಕಾರಣಕ್ಕಾಗಿ.
ಸರ್, ಎಂಥ ಮಾತು! ಈ ಥರ ಮಾತು ಕೇಳಿದ್ರೆ ನಾವು ಜೀವನದಲ್ಲಿ ಏನೋ ಮಾಡಿದ್ದು ಒಂದು ಸಾರ್ಥಕ ಆಯಿತು, ಒಂದು ಸಾರ್ಥಕ ಮನೋಭಾವ ಬಂದ್ಬಿಡುತ್ತಲ್ಲ ಸರ್ ನಮ್ಮಲ್ಲಿ.
Hundred percent hundred percent.
So ಹಾಗೇನೆ ಶಂಕರ್ ಅಶ್ವಥ್ ಅವ್ರ ಬಗ್ಗೆ ಹೇಳಿದ್ರಿ, ಅವರ ಸ್ಥಿತಿ ಹೇಗಿತ್ತು ಅಂತ. ಡಾಕ್ಟ್ರೆ, ಅಶ್ವಥ್ ಸರ್ ಅವರೊಂದು ಕೊನೆ ದಿನಗಳು ಯಾವ ರೀತಿ ಇತ್ತು?
ಅಶ್ವಥ್ ಅವರು ಇನ್ನಿಲ್ಲ ಅಂತ ಆಗ್ಬೇಕು ಒಂದು ಎರಡು ದಿನದ ಮೊದಲು ಶಂಕರ್ ಫೋನ್ ಮಾಡಿದ್ದು ನನಗೆ, ಅಡ್ಮಿಟ್ ಮಾಡಿದ್ದೀನಿ, ಹೀಗೀಗೆ ಪರಿಸ್ಥಿತಿ ಇದೆ, ವಾಪಸ್ಸು ಜೀವಂತವಾಗಿ ಬರುವ ಇದು ಸಂದರ್ಭ ತುಂಬ ಕಮ್ಮಿ ಇದೆ ಅಣ್ಣ, ನೀವು ಒಂದ್ಸಲ ಬಂದು ಹೋಗು ಅಂತ ಹೇಳಿದ್ರು. ನಾನು ಹೋದೆ, ಫುಲ್ಲು ಜನ ಆಸ್ಪತ್ರೆ ಮುಂದೆ, ಅದು ಯಾವ ಆಸ್ಪತ್ರೆ ಹೆಸರು ನೆನಪಾಗಲ್ಲ, ಅಭಿಮಾನಿಗಳು ಸೇರಿದ್ದು. ಈ ಅಭಿಮಾನಿ ಬಳಗ ಇಷ್ಟು ದೊಡ್ಡದ, ನಡ್ಸ್ಕೊಂಡು ಹೋಗ್ಲಿಕ್ಕೆ ಜಾಗ ಇಲ್ಲ, ರಸ್ತೆ ತುಂಬ, ಆ ಕಡೆ ಈ ಕಡೆ ಈ ಕಡೆ. ಇದು ಅವರ ಶವ ಸಂಸ್ಕಾರ ಸಂದರ್ಭದಲ್ಲೂ ನಡೀತಿದ್ದು. ನಾವೆಲ್ಲ ನೋಡ್ತಾ ಇದ್ವು, ರಾಜ್ಕುಮಾರದ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಜನ ಸೇರಿರೋದು.
ಹೌದು,
ಮೈಸೂರಿನಲ್ಲಿ ಅಷ್ಟು ಜನ ಒಬ್ಬ ಕಲಾವಿದನ ಸಾವಿನ ನಂತರ ಸೇರಿರೋದು ಅದು ಫಸ್ಟ್ ಮತ್ತು ಲಾಸ್ಟ್. ಇದು ಸಾಯಿಲ್ಲ, ಅಡ್ಮಿಟ್ ಆಗಿದ್ದಾರೆ ಅಂತ ಗೊತ್ತಾದಾಗ ಬನ ಜನ ಬಂದು ನಮ್ಮ ಚಾಮಯ್ಯ ಮೇಷ್ಟ್ರು, ನಮ್ಮ ಚಾಮಯ್ಯ ಮೇಷ್ಟ್ರು ಅಂತ ಜೋರು ಕೂಗ್ತಾ ಇದ್ದಾರೆ, ಚಾಮಯ್ಯ ಮೇಷ್ಟ್ರೇ ಚಾಮಯ್ಯ ಮೇಷ್ಟ್ರೇ ಅಂತೇಳಿ ಅಂತ ಹೇಳೋದು. ಹೋದೆ, ಹೋದರೆ ಐ ಸಿ ಯುನಲ್ಲಿ ಅಡ್ಮಿಟೆಡ್. ಅದು ಲಾಸ್ಟ್ ಬ್ರೆತ್ ಆಗುವಂಥ ಸಂದರ್ಭ ಅದು. ಒಳಗೆ ಯಾರನ್ನು ಬಿಡ್ತಾ ಇಲ್ಲ, ಎಷ್ಟು ಗಂಟೆಗಳ ಕಾಲ ಎಷ್ಟು ನಿಮಿಷಗಳ ಕಾಲ ಬದುಕಿರಲಿ ಬದುಕಿರಲಿ ಅಂತೇಳಿ ಡಾಕ್ಟ್ರ್ ಬಿಟ್ಟಿದ್ದಾರೆ. I C ಯುನಲ್ಲಿ ಸೀದಾ ನುಗ್ಗು ನುಗ್ಗುಬಿಟ್ಟೆ ನಾನು. ಕೆಲವೊಂದು ಅದು ಅದೊಂದು ಅಭ್ಯಾಸ ಇದೆ ನನಗೆ, ನುಗ್ಗೋದು. ಯಾರು ಏನು ಮಾಡಿದರೂ ನಾನು ಇದು ಮಾಡೋಲ್ಲ, ಮಾಡಿದರೆ ಮಾಡಲಿ, ನನಗೆ ಅಶ್ವತ್ಥನ ನೋಡಬೇಕು. ಹೋದೆ, ಹೋಗೋ ಡಾಕ್ಟ್ರು ಓಡ್ಕೊಂಬಂದರು, ಸರ್ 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 ಇಲ್ಲಿ ಪ್ರಾಬ್ಲಮ್ ಆಗುತ್ತೆ ಡಾಕ್ಟರ್ ಹತ್ರ, ಈ ಡಾಕ್ಟ್ರ್ ಹೇಳು ಹಾಂ ನೋಡ್ತೀನಿ, ಒಂದು ಸಣ್ಣ ಉಸಿರಾಟ ಬಿಟ್ಟರೆ ಬೇರೆ ಏನೂ ಇಲ್ಲ.
ಈ ಡಾಕ್ಟ್ರು ಆ ಡಾಕ್ಟ್ರಿಗೆ
ಜೀವಂತವಾಗಿದೆ ಎಂಬುದಕ್ಕೆ ಸಾಕ್ಷಿಯಾಗಿರೋದು ಆ ಸಣ್ಣ ಉಸಿರಾಟ ಮಾತ್ರ. ಅದು ಅದು ಹೋದರೆ ಅಶ್ವತ್ಥ ಇಲ್ಲ. ನಾನು ಹೋ ಹೋಗಿ ಹೋಗ್ಬಿಟ್ಟಿದ್ದೇನೆ. ಡಾಕ್ಟ್ರು ಏನೋ ಕೈ ತೋರಿಸ್ತಾ ಇದ್ದಾರೆ, ನನಗೆ ಅದು ಯಾವುದೂ ಗಮನ ಇಲ್ಲ. ಸುಮ್ಮನೆ ಹೋಗಿ ನಿಂತು ಕೈ ಮುಟ್ಟಿದೆ. ಕೈ ಮುಟ್ಟಿದಾಗ ತಣ್ಣಗಿದೆ. ಅದು ಲಾಸ್ಟ್ ಮಿನಿಟ್ಸ್ ಸೆಕೆಂಡ್ಸ್ ಅದು. ನನಗೇನು ಮಾಡ್ಬೇಕು ಅಂತ ಗೊತ್ತಾಗಿಲ್ಲ. ಆಗ ನೋಡಿದ ಅಶ್ವತ್ಥ, ಈಗ ನೋಡಿದ ಅಶ್ವತ್ಥ, ಇದು ಬೇರೆ ಬೇರೆ ಅಶ್ವತ್ಥನ್ನು ನೋಡಿಬಿಟ್ಟು, ಸರ್ ನಾನು ಗಣೇಶ್ ಕಾಸರಗೋಡು ಬಂದಿದ್ದೀನಿ ಅಂತ ಹೇಳಿದೆ.
ಕಾಸರಗೋಡು ಹೆಸರು ಕೇಳಿದಾಗ ಕಣ್ಣು ಟಕ್ಕಂತಾಯಿತು. ಹೀಗೆ ಆಗ್ತದಲ್ಲ, ಎಲ್ಲಿಂದ ಎಲ್ಲಿಗೆ? ಮತ್ತೆ ಕಣ್ಣು ತೆರೀಲಿಲ್ಲ, ಉಸಿರಾಟ ನಿಂತೋಯ್ತು, ಸತ್ತೋದ್ರು. ಇಲ್ಲ, ಅಶ್ವಥ್ ಇಲ್ಲ. ಲಾಸ್ಟ್ ಸೆಕೆಂಡ್ ಅದು. ಕಾಸರಗೋಡು ಅಂತ ಹೇಳಿದಾಗ ಕಣ್ಣು ರೆಪ್ಪೆ ಅಲ್ಲಾಡೋದಿದೆಯಲ್ಲ, ಅದು ನನಗೆ ಆ ಮಹಾತ್ಮ ಕೊಟ್ಟ ದೊಡ್ಡ ಅವಾರ್ಡ್. ಅಷ್ಟು ಇಳಿದೋಗಿದ್ದೆ ಅವರ ಹತ್ರ. ಮಗ ಅಂತ ಹೇಳು, ಶಂಕರು ಅಂತ ಅವರನ್ನು ಕರೆಯೋದು. ಇಲ್ಲ, ಅಶ್ವಥ್ ಇಲ್ಲ. ಅಶ್ವಥ್ ಯಾತ್ರೆ ಮುಗೀತು, ಎಲ್ಲ ಕರ್ಕೊಂಡೋದ್ರು. ಒಂದು ದೊಡ್ಡ ದೊಡ್ಡ ರೀತಿಯಲ್ಲಿ ಸ್ಮಶಾನಕ್ಕೆಲ್ಲ ತಗೊಂಡೋಗಿ ಅದು ಅವರ ಸಂಪ್ರದಾಯ ರೀತಿಯಲ್ಲಿ ಏನೇನಿದೆಯೋ ಅದೆಲ್ಲ ಮಾಡಿದರು. ಮುಗೀತು, ಅಶ್ವಥ್ ಕತೆ ಮುಗೀತು. ಆಗ ಈ ಮನುಷ್ಯ ಶಂಕರ ಅಶ್ವಥ್ ಫೋನ್ ಮಾಡಿ ಹೇಳಿದ್ದು, ಅಪ್ಪಾಜಿ ಎಂಟು ಅಥವಾ ಹತ್ತು ವರ್ಷ ಏನಾದರೂ ಬದುಕಿದರೆ ಅದು ನಿಮ್ಮ ದಯೆ, ನಿಮ್ಮ ಒಂದು ಆರ್ಟಿಕಲ್ನಿಂದ ಅಂತೇಳಿ. ಒಂದು ಆರ್ಟಿಕಲ್ಗೆ ಎಷ್ಟು ಬೆಲೆ ಬರ್ತದೆ ಅಂತ ಹೇಳಿದೆ. ಅದು ಅಲ್ಲಿಗೆ ಆಯಿತಾ. ಆಮೇಲೆ ಒಂದು ದಿವಸ ನಾನು ಸುಮ್ಮನೆ ಕೂತ್ಕೊಂಡಿದ್ದೇನೆ ಮನೇಲಿ, ಇದ್ದಕ್ಕಿದ್ದಾಗೆ ಒಂದು ಕಾಲ್ ಬರ್ತದೆ. ಒಬ್ಬರು ಮೇಡಮು ಮಾತಾಡ್ತಾರೆ ನನ್ನ ಹತ್ರ. ಸರ್, ನಿಮಗೆ ಮೇಡಮ್ ಮಾತಾಡ್ಬೇಕಂತ ನಿಮ್ಮ ಹತ್ರ ಅಂತ. ಯಾವ ಮೇಡಮು? ಸುಧಾಮೂರ್ತಿ ಅಂತ. ಆ ಯಾವ ಸುಧಾಮೂರ್ತಿ ಅಂತ ನನಗೆ ಈ ನಾನು ಕೇಳಿದೆ, ಯಾವ ಸುಧಾಮೂರ್ತಿ ಅಂತೇಳಿ.
ಇನ್ಫೋಸಿಸ್ ಸುಧಾಮೂರ್ತಿ ಅವರು.
ಸುಧಾಮೂರ್ತಿ ಇಂಡಿಯಾಕ್ಕೆ, ಏ ಜಗತ್ತಿಗಿರೋದು ಒಬ್ಬರೇ ಸುಧಾಮೂರ್ತಿ, ಇನ್ಫೋಸಿಸ್ ಸುಧಾಮೂರ್ತಿ ಸರ್. ಏ ಕೊಡಿ ಕೊಡಿ ಕೊಡಿ. ನನಗೆ ಗಾಬರಿ, ಯಾಕೆ ಕೇಳ್ತಾ ಇದ್ದಾರೆ? ಗಣೇಶ್ ಅವರೇ ನಮಸ್ಕಾರ, ನಿಮಗೆ ನೀವು ಏನು ಅಂತ ಗೊತ್ತಿಲ್ಲ, ನನಗೆ ಗೊತ್ತಾಗಿದೆ. ಯಾಕಂದರೆ ಮೌನ ಮಾತಾದಾಗ ಅಂತ ನಾನು ಒಂದು ಪುಸ್ತಕ ಬರೆದಿದ್ದೆ, ಅದರ ಆರ್ಟಿಕಲ್ ಓದಿದ್ದಾರೆ. ಓದಿ ಈಗ ತಾನೇ ನಾನು ಇಟ್ಟಿದ್ದೀನಿ ಪುಸ್ತಕನ. ಅದರಲ್ಲಿ ನನಗೆ ನನಗೆ ಅನಿಸಿದ್ದು ಅಶ್ವಥ್ ಹೆಸರಿದೆ, ಅವರ ಜೀವನ ಇದಿದೆ. ಸೊ ಅಸಹಾಯಕ ಕಲಾವಿದರು ಯಾರ್ಯಾರಿದ್ದಾರೋ ಒಂದು ಹತ್ತು ಅಡ್ರೆಸ್ ನಾನು ಕೊಡಿ ಅಥವಾ ಫೋನ್ ನಂಬರ್, ಅವರಿಗೆ ನಮ್ಮ ಪ್ರತಿಷ್ಠಾನದಿಂದ ಒಂದಷ್ಟು ಅಮೌಂಟ್ ಕಳಿಸ್ತೇನೆ ಅಂತೇಳಿ. ಇದು ಸಾರ್ಥಕತೆ ಅಲ್ವಾ?
ಖಂಡಿತವಾಗ್ಲೂ ಸರ್.
ಇದ್ರಿಗಿಂತ ಏನು ನಾವು ಒಬ್ಬ ಜರ್ನಲಿಸ್ಟ್ ಏನು ಬಯಸ್ತಾನೆ? ಇದು ನನ್ನ ಲೈಫು. ಖುಷಿಯಾಗ್ಬಿಡ್ತು. ಓ ಕಳಿಸ್ತಾರಿಲ್ವ? ಒಂದು ವಾರ ಆಗಬೇಕಿದ್ರೆ ರೇಣುಕಾ ಪ್ರಸಾದ್ ಅಂತಿದ್ದಾರೆ, ಅಂದರೆ ಮಲಗಿದಲ್ಲೇ ಒಂದು ಇಪ್ಪತ್ತೈದು ವರ್ಷದಿಂದ ಇದ್ದಾರೆ.
ಓ
ಅಂದರೆ ಇದು ಕಾಲು ಇದಿಲ್ಲ, ಮಿದುಳು ಪಕ್ಕ ಇದೆ, ಹಳೆ ನೆನಪುಗಳು ಅದು ಇದೆಲ್ಲ ತುಂಬ ಚೆನ್ನಾಗಿದ್ದಾರೆ. ಅವರ ಮಗನ ಮದುವೆ ನಾಡಿದ್ದು ಕರೆದಿದ್ದಾರೆ.
ಹ್ಞೂ
ಅವರು ನನಗೆ ಫೋನ್ ಮಾಡಿ ಹೇಳ್ತಾರೆ, ಅಣ್ಣ ನಿಮ್ಮ ದಯೆ ನನಗೆ ಸುಧಾಮೂರ್ತಿಯವರು ಇಪ್ಪತ್ತೈದು ಸಾವಿರ ರೂಪಾಯಿ ಕಳಿಸ್ಯಾರ ಅಂತೇಳಿ.
ಹ್ಞೂ
ಹತ್ತು ಜನಕ್ಕೆ ಹೋಗಿದೆ ಇಪ್ಪತ್ತೈದು ಸಾವಿರ ರೂಪಾಯಿ.
ಎಲ್ಲಿ ಎಂಥ ಸಕ್ಸಸ್ಸು ನನಗೆ ಇದೆ, ನೆಮ್ಮದಿ ಶಾಂತಿ ಅಂತ ಹೇಳಿದ್ದಾರೆ. ನಾನು ಇವತ್ತು ಯಾವತ್ತಾದರೂ ಒಂದು ಜೀವ ಜೀವನ ಮಾಡೋದಿದ್ದರೆ, ಖುಷಿಯಿಂದ ಜೀವನ ಮಾಡ್ತಾಯಿದ್ದರೆ ಅದಕ್ಕೆ ಕಾರಣ ಈ ಎಲ್ಲ ಹಿರಿಯರ ಆಶೀರ್ವಾದ.
ನಿಜವಾಗ್ಲು ನಿಜವಾಗ್ಲು ಸರ್, ಹೌದು.
ಸುಮ್ಮನೆ ಇರಲಿಲ್ಲ, ಇನ್ನೂ ಸುಮ್ಮನೆ ಇರಲಿಲ್ಲ. ಮತ್ತೆ ಹೋದೆ, ಕ್ಯಾಮರಾ ಇಟ್ಕೊಂಡು ಹೋದೆ ಮನೆಗೆ. ಸುಧಾ ಅವರು, ನೀವು ಚಪಾತಿ ಲಟ್ಟುದು ನನಗೆ ಶೂಟ್ ಮಾಡಬೇಕು, ನೀವು ಒಗ್ಗರಣೆ ಹಾಕೋದು ಶೂಟ್ ಮಾಡಬೇಕು
ಓ, ಕೇಟ್ರಿಂಗ್ ಮಾಡ್ತಿದ್ರಲ್ಲ ಅದು.
ಮಾಡ್ತಾಯಿದ್ರಲ್ಲ, ಅದು ತುಂಬ ಚೆನ್ನಾಗಿ ಹೋಗ್ತು.
ಹ್ಞೂ
ಈಗ ಕೇಟ್ರಿಂಗ್ ಅಂದರೆ ಈ ಇದು ಗ್ಲೌಸು ಈ ತಲೆಗೆ ಕಟ್ಟೋದು ಇದೆಲ್ಲ ಮಾಡಬೇಕಂತ ಹೇಳಿದ್ರೆ ಅವ್ರು ತುಂಬ ಚೆನ್ನಾಗಿದ್ದಾರೆ ಅಂದರೆ ಅವರ ಇದಕ್ಕೆ ಡಿಮಾಂಡ್ ಇದೆ ಅಂತ ಅರ್ಥ.
ಹೌದು.
ಬನ್ನಿ ಬನ್ನಿ ಸಾಹೇಬ್ರೆ, ಬನ್ನಿ ಬನ್ನಿ ಸಾಹೇಬ್ರೆ, ನಮ್ಮ ನಮ್ಮ ಮನೆಯ ದೇವರು ಅಂತೇಳಿ ಶಂಕರ ಅಶ್ವಥ್ ರಿಸೀವ್ ಮಾಡಿದರು. ಕ್ಯಾಮರಾ ಅದೆಲ್ಲ ಹೋಯ್ತು. ಒಂದು ಚಾನಲ್ ಹೋಗಿ ಅದೆಲ್ಲ ಶೂಟ್ ಮಾಡಿದೆ, ಯಾವುದು ಅವರ ಅಡುಗೆ ಮಾಡೋದು ಅದು ಇದೆಲ್ಲ. ಇವು ನೀ ನಿಂದೇನು ಸ್ವಾಮಿ ಅಂತೇಳಿ ನಾನು ಅವ್ರ ಹತ್ರ ಹಾಗೇನೆ ಮಾತಾಡೋದು, ಎಂದು ಸ್ವಾಮಿ ನಮ್ಗೆ ಇದೆಲ್ಲ ಡ್ರೈವ್ ಕಾರು ಅಂತೇಳಿ ಅಶ್ವಥ್ ಶಂಕರ ಅಶ್ವಥ್ ಹೇಳಲಿಕ್ಕೆ ಶುರು ಮಾಡಿದರು. ಕೊನೆಗೆ ಅಲ್ಲಿ ಶೂಟಿಂಗಿಗೆ ಬೇಕಾದ ಕೆಲವು ಅಶ್ವಥ್ ಬಳಸಿದ್ದ ಸಾಮಾನುಗಳಿದೆಯಲ್ಲ, ಅಂದರೆ ವಸ್ತುಗಳು, ಕೋಲು, ಚೇರು, ಅವರೇನು ಚಪ್ಪಲಿ, ಬನಿಯನ್ನು, ಶರ್ಟು ಇದೆಲ್ಲ ಅಲ್ಲಿ ಹಾಕಿದ್ದಾರೆ. ಆಮೇಲೆ ನಾನು ಕೇಳಿದೆ, ಶಂಕರ್ ಇಪ್ಪತ್ತೆರಡು ಲಕ್ಷ ಇದೆಯಲ್ಲ, ಇಪ್ಪತ್ತೆರಡು ಲಕ್ಷ ಅದನ್ನು ಏನು ಮಾಡಿದ್ರಿ ಅಂತ.
ಡಾಕ್ಟ್ರೆ,
ಡಾಕ್ಟ್ರು ಪೇಷಂಟ್ ಆಗುವ ಹಂತಕ್ಕೆ ಮುಟ್ಟಿದ್ದಾರೆ.
ಯಾಕೆ ಡಾಕ್ಟ್ರೆ?
ಯಾಕಂದರೆ ಈ ಸ್ಟೋರಿ ಇದೆಯಲ್ಲ, ಅದು ನನ್ನ ನನ್ನ ಎಲ್ಲವನ್ನು ಕಲ್ಕಿದ ಸ್ಟೋರಿ ಇದು.
ನಿಜ.
ಸೊ ನಾನು ಏನು ಹೇಳಿದೆ, ಎಲ್ಲ ಅವರ ನೆನಪಿನ ಅವ್ರು ಏನು ಬಳಸ್ತಿದ್ರೋ ಅದೆಲ್ಲ ಅಲ್ಲಿ ಹರಡಿದರು. ಆಮೇಲೆ ದುಡ್ಡು ಏನು ಮಾಡಿದ್ರಿ ಅಂತ ಕೇಳಿದೆ. ಇಲ್ಲ ಅಣ್ಣ, ನನ್ನ ಅದು ಪಾಲು ಮಾಡಿದ್ದಾರೆ. ಅಂದರೆ ದುಡ್ಡು ಏನೇ ಆಗಿರಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಸೊಸೆ ಹೆಸರಿಗೆ, ಟ್ವೆಂಟಿ ಫೈವ್ ಪರ್ಸೆಂಟ್ ನನ್ನ ಹೆಸರಿಗೆ ಅಂತ ಹೇಳ್ದೆ.
ಹ್ಞೂ
ನನಗೆ ನಕ್ಕೆ ಅದು ಗೊತ್ತಾಯ್ತು. ಅವ್ರು ಶಂಕರ ಅಶ್ವತ್ಥ ಕೈಗೆ ದುಡ್ಡು ಬಂದರೆ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ವಾ, ಅದು ಅವ್ರಿಗೆ ಗೊತ್ತಿತ್ತು ಅಶ್ವತ್ಥಿಗೆ. ಆದ್ದರಿಂದ ಸೆವೆಂಟಿ ಪರ್ಸೆಂಟ್ ಅಶ್ವಥ್ ಇವರಿಗೆ, ಸಾರಿ ಸೊಸೆಗೆ ಸುಧಾಗೆ, ಸುಧಾ ಅಪ್ಪಾಜಿ ಅಂತಲೇ ಕರೀತಿದ್ದಿದ್ದು, ಅಪ್ಪಾಜಿಯಾಗಿಯೇ ನೋಡ್ ನೋಡಿಕೊಂಡ್ರು.
ಸೊಸೆಗೆ, ಸುಧಾ ಅವರಿಗೆ.
ಅಷ್ಟು ಟ್ರೀಟ್ ಮಾಡಿದ್ದಾರೆ ಕೊನೆ ದಿನಗಳಲ್ಲಿ. ಅದಕ್ಕಾಗಿ ಅವರಿಗೆ ಎಪ್ಪತ್ತೈದು ಪರ್ಸೆಂಟ್, ಇವರಿಗೆ ಇಪ್ಪತ್ತೈದು ಪರ್ಸೆಂಟ್. ಶಂಕರ್ ಒಂದು ನೆನಪಿದೆಯಾ, ನಿನ್ನನ್ನು ನಿನ್ನನ್ನು ಶಂಕರ್ ಅಂತ ಕರಿತಾಯಿದ್ರು, ನನ್ನನ್ನು ಮಗ ಅಂತ ಕರೀತಾಯಿದ್ರು, ನೆನಪಿದೆಯಾ? ಹೌದು. ಹೌದು, ಕನ್ಫ್ಯೂಸ್ ಆಗಲಿಕ್ಕೆ ಶುರುವಾಯಿತು. ನೀವೆಲ್ಲ ಪಾಲು ಮಾಡ್ಕೊಂಡು ತೊಗೊಂಡಿದ್ದೀರಿ, ಈ ಮಗನಿಗೆ ಏನಿದೆ ಅಂತ ಕೇಳಿದೆ. ಅಣ್ಣ ಏನು ಬೇಕು ನಿಮಗೆ? ಬ್ಯಾಂಕಲ್ಲಿ ಇಷ್ಟಿದೆ, ಅಲ್ಲಿ ಇಷ್ಟಿದೆ, ಇಲ್ಲಿ ಇಷ್ಟಿದೆ, ಏನು ಬೇಕು ಕೇಳಿ ನಾನು ಕೊಡ್ತೀನಿ, ಮನೆ ಇದೆ, ಮಠ ಇದೆ, ಹಿಂಗೆಲ್ಲ ಶುರು ಮಾಡಿದ್ರು. ನಾನು ಏನಪ್ಪ ಏನು ತಗೋ, ಏನು ಪಾಲು, ಆಫರ್ ಅಲ್ವಾ, ಪಾಲು ನಾನು ತಗೊಳ್ಳೇಬೇಕು. ಜರ್ನಲಿಸ್ಟ್ ಹೋಗಿ ಕೇಳ್ತಾ ಇರೋದು ಅಶ್ವತ್ಥ ಆಸ್ತಿಯಲ್ಲಿ ಪಾಲು ಬೇಕು ಅಂತ. ಸೊ ನೋಡಿದೆ ನೋಡಿದೆ ನೋಡಿದೆ, ಚಪ್ಪಲಿ, ಕೋಲು, ಚೇರು, ಹಾಸಿಗೆ, ಅದು ಇದು ದಿಂಬು ಎಲ್ಲ ಎಲ್ಲ ಮಾಲೆ, ಹಾರ ಎಲ್ಲ ಇರ್ತದೆ.
ಅಲ್ಲಿ ಒಂದು ಅವರು ಕೊನೆಗಾಲದಲ್ಲಿ ಒಂದೇ ಒಂದು ದಿವಸ ಬಳಸಿದಂಥ ಒಂದು ಕ್ಯಾಪ್ ಇತ್ತು.
ಕ್ಯಾಪು ಕೂಡ ನಮ್ಮ ಡಾಕ್ಟರ್ ಜೊತೆಗೆ ಇಟ್ಕೊಂಡಿದ್ದಾರೆ.
ಇದು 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 ಕ್ಯಾಪ್,
ಹಾಂ,
ಅಶ್ವಥ್ ಅವರ ಕ್ಯಾಪ್ ಇದು. ನಾನು ಅಶ್ವಥ್ ಸ್ಟೋರಿ ಹೇಳುವಾಗ ಈ ಕ್ಯಾಪ್ ಬೇಕೇ ಬೇಕಾಗುತ್ತೆ.
ಹ್ಞೂ.
ಸೊ ಅದು ನನಗೆ ಬೇಕು ಅಂತ ಹೇಳಿದೆ. ಅಷ್ಟೇನಾ ಶಂಕರ್ ಅಶ್ವಥ್? ಅಷ್ಟೇ, ಯಾವುದೂ ಬೇಡ. ಏನು ಲಂಚ ಕೇಳ್ತಾ ಇದ್ದೀನ? ನನ್ನ ನನ್ನ ಅಪ್ಪಾಜಿ, ನೀವು ಅಪ್ಪಾಜಿ ಮಾತ್ರ ಅಲ್ಲ, ನನ್ನ ನನ್ನನ್ನು ಮಗ ಅಂತ ಕರಿತಿದ್ದಾರೆ, ನನ್ನ ಅಪ್ಪಾಜಿ ಅಂತ ಕರಿತಾ ಇದ್ದಾರೆ. ಒಬ್ಬೊಬ್ಬ ಒಬ್ಬೇ ಒಬ್ಬ ಸ್ಟಾರ್ ಅದು ಅಶ್ವಥ್. ಬೇರೆ ಯಾರನ್ನು ಅಣ್ಣ ತಮ್ಮ ಅದು ನಥಿಂಗ್. ನನ್ನನ್ನು ಕರೆದಿದ್ದವರು ತುಂಬ ಜನ ಇದ್ದಾರೆ. ಇದನ್ನು ತಗೊಂಡು ತಲೆಗಿಟ್ಟೆ, ಇದು ನನಗೆ ಬೇಕು, ನಿಮ್ಮ ಆಸ್ತಿಯಲ್ಲಿ ಪಾಲಾಗಿದೆ, ಅದು ಒಂದು ಪಾಲು ನನಗೆ ಬಂದಿದೆ ಅಂತೇಳಿ ತಗೊಳ್ಳಿ ಅಣ್ಣ, ಇನ್ನೇನು ಬೇಕು ಅದೆಲ್ಲ ತಗೊಳ್ಳಿ ಅಂದೆ. ಏನು ಬೇಡ ನನಗೆ, ಅವರ ನೆನಪು ಮತ್ತು ನಾನು ಮಾಡಿದ ಸೇವೆ, ಅದು ಸೇವೆ, ಅದು ನನಗೆ ಸಾಕು, ಜೀವನ ಪೂರ್ತಿ ಅವರ ಆಶೀರ್ವಾದ ನನ್ನನ್ನು ಕಾಪಾಡುತ್ತೆ ಅಂಥೇಳಿ ಎಲ್ಲವನ್ನು ತೆಗೆದುಕೊಂಡು ಹೊರಟೆ.
ನಿಮ್ಮ ಈ ಸೇವೆ
ಇದು ಇದು ಸ್ತ್ರೀರತ್ನನ ಪುರುಷರತ್ನನ?
ನಿಜವಾಗ್ಲೂ ಪುರುಷರತ್ನನೇ ಆಯಿತು.
ಹಾಂ, ಮತ್ತು
ಆದರೆ ಸ್ತ್ರೀರತ್ನನ ಮರೀಲೇಬಾರ್ದು ಸರ್.
ಹಾಂ
ಅದರಲ್ಲೂ ಎಸ್ಪೆಷಲಿ ನಮ್ಮ ಜನರಿಗೆ ನಾನು ಆಗಲೇ ಹೇಳಿದ್ದೆ ಕಳೆದ ಸಂಚಿಕೆಯಲ್ಲಿ, ಜಯಲಲಿತಾ ಅವರ ತಾಯಿ ಸಂಧ್ಯಾ ಅವರು ಈ ಸಿನಿಮಾದ ನಾಯಕಿ ಅಂತ.
ಹೌದು,
ಸರ್, ಅವ್ರ ಬಗ್ಗೆ ಹೇಳೋದಾದರೆ?
ಸಂಧ್ಯಾ ತುಂಬ ಒಳ್ಳೆಯ ಅದ್ಭುತವಾದ ನಟಿ, ತುಂಬ ಸಿನಿಮಾದಲ್ಲಿ ಮಾಡಿದ್ದಾರೆ ಅವರು, ಮಂಡ್ಯದ ಹೆಣ್ಣು. ಇದರಲ್ಲಿ ಅವರಿಗೆ ತುಂಬ ಬೇಕಾದವರು ನಮ್ಮ ಪ್ರೀಮಿಯರ್ ಬಸವರಾಜಯ್ಯ, ಅವರಿಗೆ ತುಂಬ ಬೇಕಾದವರು ಸಂಧ್ಯಾ ಅವರು. ಸೊ ಅವರನ್ನು ಆಯ್ಕೆ ಮಾಡಿದ್ದು ಅವರನ್ನೇ, ಬಸವರಾಜಯ್ಯನ. ಯಾವಾಗ ಯಾವ ಕಾಲದಲ್ಲಿ ಜಯಲಲಿತಾ ಇಡೀ ತಮಿಳುನಾಡನ್ನೇ ನಡಗಿಸಿದ್ದು ಅಂಥ ಹೆಣ್ಣದು, ಹೆಣ್ಮಗಳದು.
ಹೌದು,
ಇಡೀ ತಮಿಳ್ನಾಡು ಅವು ಆಕೆ ಒಂದು ಕಡೆ ಕೂತ್ಕೊಂಡ್ರೆ ಎಲ್ಲ ಬಂದು ಹಿಂಗೆ ನಿಂತವರು, ಎಲ್ಲ ಎಲ್ಲ ಮಿನಿಸ್ಟರ್ಗಳು, ಅದು ಹೋಮ್ ಮಿನಿಸ್ಟರ್ ಇರಲಿ ಯಾರೇ ಇರಲಿ ಹಿಂಗೆ ನಿಂತ್ಕೊಳ್ಳೋರು.
ನಿಜ.
ಆ ಫೋಟೋ ಕೂಡ ಇದೆ, ಒಂದು ಇಂದಿರಾ ಗಾಂಧಿ, ಇನ್ನೊಬ್ಬರು ಜಯಲಲಿತಾ.
ಹ್ಞೂ,
ಅದೊಂದು ಗೌನ್ ಹಾಕೊಂಡು, ಅದು ಗೌನ್ ಎಲ್ಲ ಕಡೆಯಲ್ಲಿ ಎದ್ದು ಕಾಣಬೇಕು ಅಂತ ಮಾಡಿದ ಒಂದು ಸೆಲೆಕ್ಷನ್ ಗೌನ್ ಅದು. ಸೊ ಅಂಥ ಜಯಲಲಿತಾಗೆ ಜನ್ಮ ನೀಡಿದಂತಹ ಸಂಧ್ಯಾ ಈ ಸಿನಿಮಾದಲ್ಲಿ ಮಾಡಿದ್ದು, ಅದೊಂದು ಕ್ರೆಡಿಟ್ ಈ ಸ್ತ್ರೀ ರತ್ನದ್ದು.
ನಿಜವಾಗ್ಲೂ ಸರ್, ಖಂಡಿತ. ಆ್ಯಂಡ್ ಡಾಕ್ಟ್ರೇ, ಆ ಟೋಪಿ ನಿಮ್ಮ ತಲೆ ಮೇಲೆ ಇರಲಿ, ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದ್ದಕ್ಕೆ.
ಇದು ಇದು ಗೊತ್ತಾ, ನಾನು ಊರಿಗೆ ಹೋದಾಗೆಲ್ಲ ಮೈಸೂರು ವಯ ಮೈಸೂರು ಹೋಗೋದು, ಈ ಕ್ಯಾಪ್ ಇಟ್ಕೊಂಡೇ ಹೋಗೋದು ಡ್ರೈವ್ ಮಾಡುವಾಗ.
ಹ್ಞೂ, ಹ್ಞೂ,
ಕ್ಯಾಪ್ ಇಟ್ಕೊಂಡು ಮೈಸೂರು ಮುಟ್ಟಾಗ ಒಂದು ಕೈ ಆಡಿಸ್ಲಿಕ್ಕಿದೆ, ಸುಮ್ಮನೆ ಅದು ಆಟೋಮೆಟಿಕ್ ಆಗಿಬಿಡ್ತದೆ.
ನಿಜ.
ಅಶ್ವಥ್ ಮನೆ ಆ ದಾರಿಯಾಗಿ ಹೋಗ್ತಾ ಇರುವಾಗ ಹಾಯ್ ಅಶ್ವತ್ಥಜಿ ಅಪ್ಪಾಜಿ ಅಂತೇಳಿ ಒಂದು ಒಂದು ವಿಶ್ ಮಾಡಿ ಹೋಗುವಂಥದ್ದು ಪದ್ಧತಿ ಪ್ರತಿ ಸಲ.
ನಿಜವಾಗ್ಲೂ ಸರ್. ಆ್ಯಂಡ್ ಸ್ತ್ರೀರತ್ನ ಈ ಸಿನಿಮಾ ಬಗ್ಗೆ ಮಾತಾಡಬೇಕಾದ್ರೆ ಒಂಥರ roller coaster, emotional roller coaster ಥರನೇ ಅನಿಸ್ತು. ಎಲ್ಲ ಥರ ಭಾವನೆಗಳು ಇಲ್ಲಿ ನೋಡೋಕ್ಕೆ ಸಿಕ್ತು, ಕೇಳೋಕ್ಕೆ ಸಿಕ್ತು. ಹಾಗೆಯೇ ಬಹಳಷ್ಟು ವಿಷಯಗಳನ್ನು ಸಿನಿಮಾ ಬಗ್ಗೆ ಗೊತ್ತಿಲ್ಲದೇ ಇದ್ರೂ ಕೂಡ ಅಶ್ವಥ್ ಅವ್ರ ಬಗ್ಗೆ ಸಾಕಷ್ಟು ಗೊತ್ತಿಲ್ಲದ ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದಾರೆ ನಮ್ಮ ಡಾಕ್ಟ್ರು ಗಣೇಶ್ ಕಾಸರಗೋಡು ಅವರು. ಅವ್ರಿಗೆ ಈಗ ನಾವು ಬೀಳ್ಕೊಡುಗೆ ಮಾಡಿದ್ವಿ.
Thank you. ಆದರೆ ಈ ಈ ಕ್ಯಾಪ್ ಅಶ್ವಥ್ ಅವರು ನನ್ನ ಭದ್ರವಾಗಿ ನನ್ನನ್ನು ಜೊತೆಯಲ್ಲಿದ್ದಾರೆ. ನಾನು ಇರುವವರೆಗೆ ಈ ಕ್ಯಾಪ್ ನನ್ನ ಹತ್ರನೇ ಇರುತ್ತೆ. ಇದನ್ನು ಪ್ರತಿ ಸಲ ನಾನು ಅದೇ ಊರಿಗೆ ಹೋಗುವಾಗ ಬಳಸ್ತೀನಿ. ಮೈಸೂರು ಮುಟ್ಟಿದಾಗ ಒಂದು ಟಾಟಾ ಮಾಡ್ತೀನಿ. ಅಶ್ವಥಿಗೆ ಸೇವೆ, ಅದು ನನ್ನ ಹೃದಯದಲ್ಲಿ ಇನ್ನೂ ಇದೆ. ಇದು ಕೆಲವೊಂದನ್ನೆಲ್ಲ ಇನ್ನೊಬ್ಬರು ಹೇಳಬೇಕಾಗಿತ್ತು, ಒಂದು ಸಹಾಯ ಮಾಡಿದ್ದನ್ನಾಗಲಿ ಸೇವೆ ಮಾಡಿದ್ದನ್ನಾಗಲಿ ಇನ್ನೊಬ್ಬರು ಹೇಳಬೇಕಾಗಿತ್ತು. ಬಟ್ ಇದು ನಮ್ಮ ಕಾರ್ಯಕ್ರಮ ಆಗಿರೋದ್ರಿಂದ ಇದನ್ನು ನಾನಾಗಿ ಹೇಳಿ ಇಲ್ಲಿ ಇಷ್ಟು ವಿಷಯ ಅಶ್ವಥ್ ಬಗ್ಗೆ.
ಖಂಡಿತ ಸರ್, ಧನ್ಯವಾದಗಳು sir.
Thank you, thank you, thank you.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸಂಚಿಕೆ ಸ್ತ್ರೀರತ್ನ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾ ಡಿಸೆಕ್ಟ್ ಮಾಡೋಕ್ಕೆ ಅಂತ ನಾನು ಡಾಕ್ಟರ್ ಜೊತೆ ಬರ್ತೀನಿ ಅಂತ ಹೇಳ್ತಾ, ನೀವು ನೋಡ್ತಾ ಇರಿ ನಮ್ಮ N K R T V Kannada, ಅಣು ಅಣುವಿನಲ್ಲೂ ಕನ್ನಡತನ. ನಮಸ್ಕಾರ.